ಒಂದು ಸರೋವರದಲ್ಲಿ ಅನೇಕ ಮೀನುಗಳು ಮತ್ತು ಕಪ್ಪೆಗಳು ವಾಸಿಸುತ್ತಿದ್ದವು. ಸಹಸ್ರಬುದ್ಧಿ ಮತ್ತು ಶತಬುದ್ಧಿ ಎಂಬ ಎರಡು ಮೀನುಗಳು ಏಕಬುದ್ಧಿ ಎಂಬ ಕಪ್ಪೆಯ ಸ್ನೇಹಿತರಾಗಿದ್ದವು. ಅವರು ಬಹಳಷ್ಟು ಸಮಯ ಒಟ್ಟಿಗೆ ಕಳೆದರು. ಒಂದು ದಿನ ಇಬ್ಬರು ಮೀನುಗಾರರು ಸರೋವರವು ಮೀನುಗಾರಿಕೆಗೆ ಉತ್ತಮ ಸ್ಥಳವಾಗಿದೆ ಎಂದು ಮಾತನಾಡುವುದನ್ನು ಅವರು ಕೇಳಿದರು. ಮೀನುಗಾರರು ಮರುದಿನ ಮೀನು ಹಿಡಿಯಲು ಹಿಂತಿರುಗಲು ನಿರ್ಧರಿಸಿದರು. ಇದನ್ನು ಕೇಳಿದ ಕಪ್ಪೆ ತನ್ನ ಜೀವವನ್ನು ಉಳಿಸಿಕೊಳ್ಳಲು ಸರೋವರದಿಂದ ದೂರ ಹೋಗಲು ನಿರ್ಧರಿಸಿತು. ಆದರೆ ಮೀನುಗಳು ದುರಹಂಕಾರದಿಂದ ಕೂಡಿ ತಮ್ಮ ವೇಗದ ಚಲನೆ ಮತ್ತು ತಂತ್ರಗಳಿಂದ ಮೀನುಗಾರರನ್ನು ಮರುಳು ಮಾಡಬಹುದೆಂದು ಹೇಳಿ ಅಲ್ಲಿಂದ ಹೊರಡಲು ನಿರಾಕರಿಸಿದವು. ಕಪ್ಪೆ ತನ್ನ ಕುಟುಂಬದೊಂದಿಗೆ ಹೊರಟು ಹೋಯಿತು ಮತ್ತು ಮರುದಿನ ಸಹಸ್ರಬುದ್ಧಿ ಮತ್ತು ಶತಬುದ್ಧಿ ಎಂಬ ಎರಡು ಮೀನನ್ನು ಮೀನುಗಾರರು ಹಿಡಿದರು. ನೀತಿ: ಅಪಾಯ ಎದುರಾದಾಗ ಅತಿಯಾದ ಆತ್ಮವಿಶ್ವಾಸ ಬೇಡ, ಮೊದಲು ಸುರಕ್ಷತೆಯ ಬಗ್ಗೆ ಯೋಚಿಸಿ.